ತುಂಬಾ ಖುಷಿ ಆಯ್ತು ನಿಮ್ಮಲ್ಲಿ ಕೇಳಿದ್ರೆ ಯಾಕಂದ್ರೆ ನಮ್ಮ ಆಶೀರ್ವಾದ ದೇವರ ಆಶೀರ್ವಾದ ಯಾಕಂದ್ರೆ ಒಬ್ಬ ಒಳ್ಳೆ ವ್ಯಕ್ತಿಗೆ ಒಳ್ಳೆನೇ ಯಾಕಂದ್ರೆ ಎಜುಕೇಶನ್ ಮೂಲಕ ಪ್ರಿನ್ಸಿಪಲ್ ಆಗಿ ಬಂದು ಇಷ್ಟು ಮಟ್ಟಿಗೆ ಬೆಳೆದು ಬಹಳ ನೀಟಾಗಿ ಸೊ ಈ ಸಿನಿಮಾನು ನೀಟಾಗಿ ಹೋಗ್ಲಿ ಅಂತ ನಾನು ಗುಡ್ ನಿಮ್ಮ ಪ್ರೊಡ್ಯೂಸರ್ ಇರಬೇಕು ಯಾಕಂದ್ರೆ ನಿಮ್ಮ ಏನು ಇದು ಒಂಥರ ಎಜುಕೇಶನ್ ತರನೇ ನ್ ಇದ್ರಲ್ಲಿ ಏನೇ ಮಾಡಿ ಅದೇ ರೀತಿ ಸಿನಿಮಾದಲ್ಲೂ ಆಗ್ಲಿ ಅಂತ ನಾನು ಪ್ರಾರ್ಥನೆ ಮಾಡಿದೆ ಇನ್ನು ಹೆಚ್ಚಿನ ಸಿನಿಮಾ ಮಾಡಿ ನಮ್ದೇ ಒಂದು ಸಿನಿಮಾ ಮಾಡಿ ಯಾಕಂದ್ರೆ ಮಾಡ್ಬೇಕು ನಿಮ್ಮ ಹತ್ರ ಆಮೇಲೆ ಇವ್ರೆಲ್ಲ ಒಂದು ಆಕ್ಚುಲಿ ಪಾಪ ಚಂದ್ರಶೇಖರ್ ಬಂಡಿಯಪ್ಪ ಒಂದು ಎರಡು ಕತೆ ಪಾಪ ಅದು ಅದ್ಯಾಕೋ ಟೇಕ್ ಆಫೇ ಆಗಿಲ್ಲ ತುಂಬಾ ಒಳ್ಳೆ ಡೈರೆಕ್ಟರ್ ನನಗೆ ತುಂಬಾ ಇಷ್ಟವಾದ ಡೈರೆಕ್ಟರ್ ಯಾಕಂದ್ರೆ ಯಾರು ಯಾರು ಮಾತಾಡೋದು ಧರ್ಮ ಇಲ್ಲ ಧರ್ಮ ಯಾರು ಮಾತಾಡ್ಬೋದು ಎಮೋಷನ್ ಪೃಥ್ವಿ ಎಮೋಷನ್ಸ್ ಬಗ್ಗೆ ಬಹಳ ನಿಜುವಲ್ ಹಂಡ್ರೆಡ್ ಪರ್ಸೆಂಟ್ ಪೃಥ್ವಿ ಈ ಎಮೋಷನ್ಸ್ನ ಭಾಳ ಚೆನ್ನಾಗಿ ಇದು ಮಾಡಿದ್ರು ಯಾಕಂದ್ರೆ ಎರಡು ಎರಡು ಕತೆ ಕೇಳಿದ್ರು ತುಂಬ ಒಂದು ಒಂದು ವೈರಮಿಡಿ ಮತ್ತು ಖರ್ಗ ಬಗ್ಗೆ ಒಂದು ವೈರಮಿಡಿಯಿಂದ ತುಂಬಾ ಚೆನ್ನಾಗಿದೆ ಭಾಳ ಅದ್ಭುತವಾಗಿದೆ ಯಾವಾಗ ಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿಲ್ಲ ಆ್ಯಕ್ಚುಲಿ ಅದಕ್ಕೇನು ಆಗಿಲ್ಲ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅಂದರೆ ಜೊತೆಯಲ್ಲಿ ಒಳ್ಳೆ ಡೈರೆಕ್ಟ್ ಈ ಸಿನಿಮಾ ನೋಡ್ತಿರ್ಬೇಕಾದ್ರೆ ತಿರುಗಳು ನೋಡ್ತಿರ್ಬೇಕಾದ್ರೆ ಭಾಳ ಖುಷಿ ಆಯಿತು ಆ್ಯಂಡ್ ಸಾಯಿ ಕುಮಾರ್ ಇರ್ಬೋದು ಸಾಯಿ ಕುಮಾರ್ ಅವರು ನಾವಾಗಿಂದ ಮುಂದಿನ ಕಣ್ಮಣಿಯಿಂದ ತುಂಬ ಕ್ಲೋಸ್ ಫ್ರೆಂಡ್ಸ್ ನಾವು ನಾವು ಐ ಮೋರ್ ಲೈಕ್ ಎ ಫ್ಯಾಮಿಲಿ ಬ್ರದರ್ ತಪ್ಪಾಗಲ್ಲ ಹಂಡ್ರೆಡ್ ಪರ್ಸೆಂಟ್ ಅವ್ರ ಫ್ಯಾಮಿಲಿ ರವಿಶಂಕರ್ ಆಗಲಿ ಅಯ್ಯಪ್ಪ ಆಗಲಿ ಆಲ್ಮೋಸ್ಟ್ ಇಡೀ ಕುಟುಂಬ ಅವ್ರ ಮಗನ ಫಿಲ್ಮೋ ನೋಡಿ ಹೇಳ್ತಾ ಇದ್ದಾರೆ ನಾನು ಸಾಯಿಗೂ ಅವ್ರ ಮಗನಿಗೂ ಒಳ್ಳೇದಾಗಬೇಕು ಜಾಸ್ತಿ ಯಾರೋ ಆಂಧ್ರ ಹೈದ್ರಾಬಾದ್ ಹೇಳಿದ್ರು ಪಿಕ್ಚರ್ ಚೆನ್ನಾಗಿ ಹೋಗ್ತಾ ಇದೆ ಅಂತ ನನಗೆ ಭಾಳ ಖುಷಿ ಆಯಿತು ಸೇಮ್ ವಿಕ್ರಮ್ ಪ್ರಭುದ್ರು ಹೌದು ಒಂದು ಕಲರ್ ಫಿಲ್ಮ್ ರೀಸ್ ಆಯ್ತು ಸಿರೆ ಅಂತ ನಾನು ನೋಡಿದೆ ಬಹಳ ಅದ್ಭುತ ಮಾಡಿದ್ದೆ ನನಗೆ ಅವ್ರು ಸೋ ಹ್ಯಾಪಿ ಪ್ರಭು ಫೋನ್ ಮಾಡಿ ಹಣ ತುಂಬಾ ಖುಷಿ ಆಯ್ತು ಅಣ್ಣ ನಾನು ಅವ್ರ ಮಗನಿಗೂ ಅವರು ಅವರು ವಿಕ್ರಮ್ಗೂ ಮಾತಾಡಿದೆ ಬಹಳ ಖುಷಿ ಯಾಕಂದ್ರೆ ಹುಡುಗರು ಬೆಳಿಬೇಕು ಈಗಿನ ಈಗಿನ ಜನ್ರೇಷನ್ ದೇ ಶುಡ್ ಟೇಕ್ ದ ಈ ಫಿಲಮ್ನ ಇಂಡಸ್ಟ್ರಿನ ಅವ್ರು ತಕೊಂಡು ಹೋಗ್ಬೇಕು ನಮ್ದು ಆಯ್ತು ಫಾರ್ಟಿ ಇಯರ್ಸ್ ಆಯ್ತು ಇನ್ನೂ ನೋಡಕ್ ಖುಷಿ ಪಡ್ತದೆ ನಮ್ ಓಕೆ ನಾವಿದಾಗ ಅಂದ್ರೆ ಅವ್ರಿಗೊಂದು ಸ್ಫೂರ್ತಿಯಾಗಿರ್ಲಿ ಅಂತ ನಾವು ನಾವಿದ್ದೀವಿ ದೇಶಕ್ಕೆ ಕಮ್ ಅಪ್ ದೇ ಶುಡ್ ಕಮ್ ದೇಶ ಲೀಡ್ ದ ಇಂಡಸ್ಟ್ರಿ ಯಾರು ಹೇಳಿ ಲೀಡ್ ಮಾಡೋದು ಅದಕ್ಕಲ್ಲೂ ಸಹ ಏನು ಅಪ್ಪಾಜಿ ಯಾವ ಬಾಯ್ ಅಭಿಮಾನಿಗಳು ನೀವು ದೇವ್ರುಗಳು ಅವ್ರನ್ನ ಕಾಪಾಡಬೇಕು ನೀನಿಲ್ಲ ಅವ್ರನ್ನ ಕಾಪಾಡ್ಬೇಕು ಪೃಥ್ವಿ ವೆರಿ ವೆರಿ ಟ್ಯಾಲೆಂಟೆಡ್ ಬಾಯ್ ಅವ್ರು ಹೇಳಿದ್ರು ಎಷ್ಟು ಎದುರು ಬಟ್ ಜಾಲಿಯಾಗಿ ಒಂದು ಫ್ರೆಂಡ್ ಥರ ಆಗ್ಬಿಟ್ರು ನನಗೆ ಈ ಬಿಕೇ ಒನ್ ಆಫ್ ಮೈ ನನ್ನ ಪಾರ್ಟ್ ಒಂದು ಭಾಗ ಆಗ್ಬಿಟ್ರು ಮಾಡ್ಬೇಕ್ರೆ ಶೂಟಿಂಗ್ ಮಾಡ್ಬೇಕಾರೆ ಸಾಕಷ್ಟು ವಿಷಯಗಳಿಗೆ ಮಾತಾಡಿದೀವಿ ಜಾಲಿಯಾಗಿದ್ದೀವಿ ವಂಡರ್ಫುಲ್ ವಂಡರ್ಫುಲ್ ಬಾಯ್ ನೋಡಿದ್ದೆ ವಂಡರ್ಫುಲ್ ಅಂಡ್ ಅಂತ ಇವಾಗ ಇವಾಗ ರೀಸೆಂಟ್ ಆಗಿ ಅವ್ರಿಗೆ ಒಳ್ಳೆ ಟ್ಯಾಲೆಂಟ್ ಇಸ್ ವೆರಿ ಗುಡ್ ಡ್ಯಾನ್ಸರ್ ಅವ್ರೆ ಗುಡ್ ಡ್ಯಾನ್ಸರ್ ಗುಡ್ ಆಕ್ಷನ್ ತುಂಬಾ ಚೆನ್ನಾಗಿ ಮಾಡ್ತಾರೆ ಲವ್ ಈ ಸಿನಿಮಾದಲ್ಲಿ ಗೆಟಪೇ ತುಂಬಾ ಚೆನ್ನಾಗಿದೆ ವೆರಿ ಗುಡ್ ಅಂಡ್ ಬಹಳ ಖುಷಿಯಾಗುತ್ತೆ ಧರ್ಮ ಧರ್ಮ ತುಂಬಾ ದಿನ ಟ್ವೀಟ್ ಮಾಡಿದ್ದೀನಿ ಅದು ಯಾವ ಹೇಳ್ತಾರೆ ಇಲ್ಲ ಧರ್ಮ ನೆಕ್ಸ್ಟ್ ಮಾಡೋಣ ನಿಜವಲ್ಲ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಯಾಕಂದ್ರೆ ಮಾಡಿದ ಸಿನಿಮಾದೆಲ್ಲ ಒಳ್ಳೊಳ್ಳೆ ರೋಲ್ ಮಾಡಿದ್ದಾರೆ ನಮ್ಮ ಜೊತೆಲಿ ಅಂಡ್ ಐ ಕ್ಯಾಂಟ್ ಫರ್ಗೆಟ್ ಅಂಡ್ ಈಸ್ ಅ ವೆರಿ ಆನೆಸ್ಟ್ ಬಾಯ್ ಆ್ಯಂಡ್ ತುಂಬಾ ಒಳ್ಳೆ ವರ್ಕರ್ ಯಾವಾಗಿದ್ರೂ ನಾವು ಸೆಟಲ್ ಇರ್ಬೇಕು ಅಷ್ಟೇ ಜಾಲಿಯಾಗಿರ್ತೀವಿ ಅಂಡ್ ಧನ್ಯ ಧನ್ಯ ಬಗ್ಗೆ ನಾವು ಚಿಕ್ಕ ಮಗುವಿನ ನೋಡ್ಕೊಂಡ್ ಬಂದ್ವಿ ಬಟ್ ನನಗೇನು ಖುಷಿ ಆಗುತ್ತೆ ಅಂದರೆ ಯೂಶುವಲಾಗಿ ಈಗಿನ ಜನ್ರೇಷನ್ ಹುಡುಗರು ಈಗಿನ ಜೀನ್ ಏನಂತ ಜಿನ ಜನ್ಸಿ ನಾವೇ ಸೋ ಕಾಲ್ ದಿ ಜಸ್ಟ್ ಗೋ ಟು ಗ್ಲಾಮರ್ ರೋಲ್ಸ್ ಅಂತ ಹೋಗ್ತಾರೆ ಬಟ್ ದಿಸ್ ಗರ್ಲ್ ಆಪ್ ಟಿಂಗ್ ಒಂದು ಎರಡು ಮೂರು ಸಿನಿಮಾ ನಾನು ಲಾಸ್ಟ್ ಟೈಮು ಅದೇ ಕಾನಾಪತ್ರ ವೆರಿ ಡಿಫ್ರೆಂಟ್ ಸಿನಿಮಾ ಮಾಡ್ತಾರೆ ಅದು ಖುಷಿ ಆಗುತ್ತೆ ಆ ರೀತಿ ಒಂದು ಸಿನಿಮಾ ಸೆಲೆಕ್ಟ್ ಮಾಡೋದು ಇಟ್ಸ್ ನಾಟ್ ಈಸಿ ಅವರು ಮೇ ಗ್ಲಾಮರ್ಗೆ ಹೋಗ್ಬಿಡೋಣ ಯಾಕೆ ಯಾಕೆ ನೋ ಬಟ್ ಸ್ಟಿಲ್ ಚೂಸಿಂಗ್ ದಿಸ್ ಟೈಪ್ ಆಫ್ ಸಿನಿಮಾ ಇಸ್ ವೆರಿ ಗುಡ್ ಐ ಥಿಂಕ್ ಎಲ್ಲ ತಾತನ ಆಶೀರ್ವಾದ ಪೂರ್ಣಿಮಾ ಚಿಕ್ಕ ವಯಸ್ಸಲ್ಲಿ ನ್ಯಾಷನಲ್ ಸ್ಟೇಟ್ ಹೊಡ್ತಗೊಂಡ್ರು ಪ್ರೇಮದ ಕಾಣಿಕೆ ಎಲ್ಲಾರು ಚಿಕ್ಕ ವಯಸ್ಸಿನ ಎಲ್ಲ ಆ್ಯಕ್ಟ್ ಮಾಡಿ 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 ಆಯ್ತು ಬಹಳ ಖುಷಿ ಆಗುತ್ತೆ ಅಗೇನ್ ಮ್ಯೂಸಿಕ್ ಡೈರೆಕ್ಟರು ಸಚಿನ್ ಅವರು ಬಹಳ ಚೆನ್ನಾಗಿ ಮಾಡಿದ್ದಾರೆ ಫ್ಯಾಂಟಾಸ್ಟಿಕ್ ಆಗಿ ಮಾಡಿದ್ರು ಸಚಿನ್ ಸೂಪರ್ ನೀವು ಒಳ್ಳೆ ಚೆನ್ನಾಗಿ ಆಡಿದ್ದೀರಮ್ಮ ಆಲ್ ದ ಬೆಸ್ಟ್ ಆ್ಯಂಡ್ ನಾಗೇಂದ್ರ ಪ್ರಸಾದ್ ಗೋಸ್ ಆನ್ ಡೂಯಿಂಗ್ ಆ್ಯಂಡ್ ಕ್ಯಾಮ್ರಾ ಮ್ಯಾನ್ ಅಷ್ಟೇ ತುಂಬ ಫ್ಯಾಂಟಾಸ್ಟಿಕ್ ಸಿದ್ದು ಫ್ಯಾಂಟಾಸ್ಟಿಕ್ ವಿಷುವಲ್ಸ್ ಆ್ಯಂಡ್ ಭಾಳ ಖುಷಿ ಆಗುತ್ತೆ ಈ ಥರ ಒಂದು ಸಮಾರಂಭ ಬರೋದು ಯಾತಿಗೆ ಬರ್ತೀವಿ ಅಂದರೆ ಸಿ ವಿ ಗಿವ್ ಫುಲ್ ಪವರ್ ಆ್ಯಂಡ್ ಹೋಪ್ಸ್ ಆ ಹೋಪ್ನ ಬಂದ್ಬಿಟ್ಟು ಕಾಪಾಡೋ ಜವಾಬ್ದಾರಿ ನಿಮ್ಮದು ನೀವು ಬರಬೇಕು ಯಾಕಂದ್ರೆ ಸಿನಿಮಾದಲ್ಲಿ ಏನಾದರೂ ಒಂದು ಇದ್ದೇ ಇರುತ್ತೆ ವಿಶೇಷ ಇದ್ದೇ ಇರುತ್ತೆ ಅದನ್ನ ನೋಡಿ ನಾವು ಅಪ್ರಿಷಿಯೇಟ್ ಮಾಡಿದಾಗ ಒಂದು ಸಿನಿಮಾ ಗೆದ್ದರೆ ನೋಡಿ ಇವರು ಇವರು ಇವ್ರು ಗೆದ್ದರೆ ಹತ್ತು ಆಗುತ್ತೆ ಹತ್ತು ಸಿನಿಮಾ ಆದ್ರೆ ಎಷ್ಟು ಸಾವಿರ ಜನ ಊಟ ಮಾಡ್ಬೋದು ಹೇಳಿ ಎಷ್ಟು ಸಾವಿರ ಜನ ನಿಮ್ಮ ಹೆಸರು ಹೇಳ್ಕೊಂಡು ಬದುಕ್ತಾರೆ ಇವತ್ತು ನಾವೆಲ್ಲ ಏನೋ ಗಳಿಸಿದ ಹೆಸರು ಯು ಪೀಪಲ್ ನಿಮ್ಮ ನಿಮ್ಮ ಒಂದು ಪ್ರೋತ್ಸಾಹ ಒಂದು ಆಶೀರ್ವಾದ ಸೊ ಮೀಡಿಯಾದವರು ಅಷ್ಟನ್ನೇ ದಯವಿಟ್ಟು ಸಪೋರ್ಟ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿದಾಗ ಏನಾಗುತ್ತೆ ಒಂದು ಪಿಚ್ಚರ್ ಬೆಳೆಯುತ್ತೆ ಒಂದು ಎಷ್ಟೋ ಜನ ಕಲಾವಿದ ಬದುಕುತ್ತಾರೆ ಆ್ಯಂಡ್ ಬೆಳಿಬೇಕಂತ ನಮ್ಮ ಆಸೆ ಭಾಷೆ ಬೆಳೆಯುತ್ತೆ ನಮ್ಮ ಕಲ್ಚರ್ ಬೆಳೆಯುತ್ತೆ ಆ್ಯಂಡ್ ಸಾಯಿ ಕುಮಾರ್ ದರ್ಶನ ಇವಾಗ ನಾವು ಸಾಯಿ ಕುಮಾರ್ ವಾಯ್ಸ್ ವಾಯ್ ನನಗೂ ಬಂದ್ಬಿಟ್ಟಿದ್ದೆ ಆ ಬೈಲಿ ಮಾಡ್ತಾ ಮಾಡ್ತಾ ಮಾಡಿದ್ ನಮಗೆ ಗೀತೆ ಹೇಳ್ತಾರೆ ಯಾಕೆ ಸಾಯಿ ಕುಮಾರ್ ಮೈ ಮೇಲೆ ಬರ್ತಾರೆ ಸಾಯಿ ಕುಮಾರ್ ಮೈ ಮೇಲೆ ಬಂದು ಆಡೋದು ರೇಖೆ ಐ ನನಗೆ ವೆರಿ ಫಾರ್ ವರ್ಕಿಂಗ್ ಹಿಮ್ ತುಂಬಾ ಜಾಲಿಯಾಗಿರ್ತೀವಿ ನಾವು ಜಯರಾಮ್ ಅವರು ಮೂರು ದಿನ ಈ ಸಿನಿಮಾದಲ್ಲಿ ವರ್ಕ್ ಮಾಡ್ತಿರೋದು ಇಟ್ಸ್ ರಿಯಲಿ ಫನ್ ಯಾಕಂದ್ರೆ ನಾವೊಂದು ಡೇಸ್ ಕಮ್ಮಿ ವರ್ಕ್ ಮಾಡಿದ್ಮೇಲೆ ಮಿಸ್ ಈಶದು ಫೋನ್ ಮಾಡಿದ್ಸಿಂಗ್ ಈಶ್ ಭಾಳ ಬಹಳ ಖುಷಿ ಆಗುತ್ತೆ ಈ ಥರ ಒಂದು ಒಂದು ಹೆಲ್ದಿ ಅಟ್ಮಾಸ್ಫಿಯರ್ ಬರಬೇಕು ಇಂಡಸ್ಟ್ರಿ ಇದೆ ಅಂತೇಳಿ ಈಗ ನಾವು ಮಾತಾಡ್ತೀವಿ ಎಲ್ಲ ಇದ್ರೆ ಒಂದು ಹೆಲ್ದಿ ಇದು ಬರಬೇಕು ನಾವು ಹೊರಗಡೆ ಇವಾಗ ಫಸ್ಟ್ ಟೈಮ್ ಆಫ್ಟರ್ ಜೈಲಾರ ಆದ್ಮೇಲೆ ಇವಾಗ ಪ್ರೀತಿ ಮಾಡ್ತೀವಿ ಅಲ್ಲಿ ಹೋದಾಗ ಎಷ್ಟು ಇಷ್ಟಪಡ್ತಾರೆ ನಮಗೆ ರಾಮ್ ಅವರು ಸೋ ನೈಸ್ ರಜನಿಕಾಂತ್ ಆಗಲಿ ಎಸ್ ಜೆ ಸೂರ್ಯ ಆಗಲಿ ಎವ್ರಿಬಡಿ ಇಸ್ ಸೋ ಹ್ಯಾಪಿ ಸೋ ನೈಸ್ ಆ ರೀತಿ ಒಂದು ಒಳ್ಳೆಯ ವಾತಾವರಣ ಮಾಡಬೇಕು ಈ ಎವ್ರಿ ಸ್ಟೇಟ್ಗೆ ಒಂದು ಒಳ್ಳೆ ಬ್ರಿಡ್ಜ್ ಆಗಬೇಕು ದೇ ಶುಡ್ ಬಿ ಎ ಬ್ಯೂಟಿಫುಲ್ ಪಾಸಿಟಿವ್ ಬ್ರಿಡ್ಜ್ ನಾಟ್ ನೆಗೆಟಿವ್ ಬ್ರಿಡ್ಜ್ ಪಾಸಿಟಿವ್ ಬ್ರಿಡ್ಜ್ ಬೆಳಿಬೇಕು ತಮಿಳಾಗಲಿ ತೆಲುಗು ಆಗಲಿ ಮಲಯಾಳಂ ಆಗಲಿ ಹಿಂದಿ ಆಗಲಿ ವರ್ಲ್ಡ್ ಸಿನಿಮಾ ಆಗಲಿ ಒಳ್ಳೆ ಬ್ರಿಡ್ಜ್ ಆ ಆ ನ ನಾವು ಕಾಪಾಡಬೇಕಾದ್ರೆ ಜವಾಬ್ದಾರಿ ನಮ್ಮದು ನಾವು ಅಭಿಮಾನಿಗಳದ್ದು ಮಿಚದ ಏನಾದ್ರೂ ನಡೀತೆ ಪ್ರಾಬ್ಲಮ್ಸ್ಗಳು ಬರುತ್ತೆ ಅದು ಸಾಲ್ವ್ ಆಗದೇವಂಥ ಪ್ರಾಬ್ಲಮ್ ಏನೂ ಅಲ್ಲ ಹಾಗೆ ಆಗುತ್ತೆ ಅದಕ್ಕೆ ಏನು ಮಾಡಬೇಕು ನಾವು ಮಾಡಬೇಕೇ ಹೊರತು ಕುಂತ್ಕೊಂಡು ಗಲಾಟೆ ಮಾಡ್ಕೊಳೋದಲ್ಲ ವಿಟ್ ಶುಲ್ ಆಲ್ ಬಿ ಒನ್ ನಾವೆಲ್ಲ ಭಾರತೀಯರಂತ ಒಂದು ಭಾವನೆ ಬೆಳೀಬೇಕು ಸರ್ ಆವಾಗ ನಿಜವಾಗ್ಲೂ ನಾವು ಉದಾರ ಆಗ್ತೀವಿ ದೇಶ ಉದ್ಧಾರ ಆಗ್ತೀವಿ ಇದು ಎಷ್ಟು ಹೇಳ್ತಾ ಚೌಕಿದಾರ ಸೂಪರ್ ನನ್ನ ನನಗಂತಂದೆ ನಾವು ಚೌಕಿದಾರ ಒಂದೇ ಹೆಂಗೆ ಪೃಥ್ವಿಗೆ ನೋಡಿ ಅವ್ರು ಹೇಳ್ತಾ ಒಂದು ಶಿಕ್ಷೆ ಹೇಳ್ಬಾರ್ದು ಅಂತ ಇನ್ ಡೈರೆಕ್ಟಾಗಿ ಹೇಳ್ತೀನಿ ಓ ಯಾವಾಗ ಮಗ ಫ್ರೆಂಡಾಗಿ ಬರ್ತಾನೆ ಅದಾದಮೇಲೆ ಫಾದರ್ ಬಿಕಮ್ ಫ್ರೆಂಡ್ ಟು ಹೆಮ್ ದ ಸೇಮ್ ಥಿಂಗ್ ಹ್ಯಾಪಂಡ್ ವಿತ್ ಮೈ ಫಾದರ್ ನನ್ನ ತಂದೆ ಜೊತೆ ಹಂಗೆ ಇತ್ತು ಎಷ್ಟು ನಾವು ಭಯಪಡ್ತು ಆಮೇಲೆ ನಾವು ಇಬ್ಬರು ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗ್ಬೋದು ಅವ್ರು ಹೋಗೋದು ಒಂದು ಎರಡು ವರ್ಷದಿಂದ ತುಂಬ ಹತ್ರ ಆಗಿಬಿಟ್ರು ಮನೆಗೆ ಅವಾಗ ಅವಾಗ ಬರೋಸು ಹೊರ್ಗಡೆ ಹೋಗೋದು ಡ್ರೈವ್ಗೆ ಹೋಗೋದು ಕಾಫಿ ಕೊಡಿಸೋದು ಐ ಲೈಕ್ ಎ ಫ್ರೆಂಡ್ ಒಂದು ಬಾಂಡೇಜ್ ಬೆಳೆಯುತ್ತೆ ಸೊ ಅಪ್ಪ ಅದೊಂದು ಸ್ನೇಹಿತ ಇರ್ತಾರೆ ಆ ಒಂದು ಫೀಲಿಂಗ್ ಇಲ್ಲಿ ಗೆಟ್ ಇನ್ ಗೆಳೆ ಚೌಕಿದಾರ ಅಂತ ಅನಿಸುತ್ತೆ ಒಳ್ಳೇದಾಗಲಿ ಚೌಕಿದಾರಕ್ಕೆ ಒನ್ ದ ಬೆಸ್ಟ್